ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಲಾಸ್ ಕರಾವಳಿ ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಲಾಸ್ ಕರಾವಳಿ ಕಿಚನ್ಗೆ ಇವತ್ತು ಒಂದು ವರ್ಷದ ಸಂಭ್ರಮ. ಸೊ ಇವತ್ತು ನಾವು ಸ್ಪೆಷಲ್ ಆಗಿ ಕೇಕ್ ರೆಸಿಪಿನ ಮಾಡ್ತಿದ್ದೀವಿ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ತುಂಬಾ ಚೆನ್ನಾಗಿ ಸಿಕ್ಕಿತ್ತು ಈ ಒಂದ್ ವರ್ಷ. ಸೊ ಇದನ್ನೇ ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊತೀವಿ. ಈಗ ಕೇಕ್ ರೆಸಿಪಿನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟು ನಾವಿಲ್ಲಿ 2 ಮೊಟ್ಟೆನ ಈ ಬೌಲ್ಗೆ ಹಾಕೊಳ್ತಿದ್ದೀವಿ. 2 ಮೊಟ್ಟೆ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಬೀಟ್ ಮಾಡ್ಕೋತೀವಲ್ವಾ ಕೇಕ್ ಮಾಡೋಕೆ, ಆ ರೀತಿ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ವಿಸ್ಕರ್ನ ಸಹಾಯದಿಂದ ಇದನ್ನ ಬೀಟ್ ಮಾಡ್ಕೋತಿದೀವಿ. ನಿಮ್ಮ ಹತ್ರ ವಿಸ್ಕರ್ ಇಲ್ಲ ಅಂದ್ರೆ ನಾರ್ಮಲ್ ಸ್ಪೂನ್ ಇಂದಾನು ಕೂಡ ಮಾಡ್ಬೋದು. ಇಲ್ಲಾಂದ್ರೆ ಬ್ಲೆಂಡಿಂಗ್ ಮಷೀನ್ ಇದೆ ಅಂದ್ರೆ ಅದರಿಂದ ಇನ್ನೂ ತುಂಬಾ ಈಸಿ ಆಗುತ್ತೆ ಬ್ಲೆಂಡ್ ಮಾಡೋದಕ್ಕೆ. ನೋಡಿ, ಈ ರೀತಿ ಮಾಡ್ಕೊಂಡಿದ್ವಿ. ಈಗ ನಾವ್ ಇದಕ್ಕೆ 3/4 ಕಪ್ ಸಕ್ಕರೆ ಪುಡಿಯನ್ನ ಹಾಕೊಂಡಿದೀವಿ. 3/4 ಕಪ್ ಸಕ್ಕರೆ ಪುಡಿಯನ್ನ ಇದಕ್ಕೆ ಹಾಕೊಂಡಿದೀವಿ. ನೋಡಿ, ಈ ಕಪ್ಪಲ್ಲಿ ನಾವು 3/4 ಕಪ್ನ ತಗೊಂಡಿದೀವಿ. ಇದೇ ಕಪ್ಪಲ್ಲಿ ನೀವು ಮೈದಾದ ಅಳತೆ ಕೂಡ ತಗೋಬೇಕಾಗತ್ತೆ. ಈಗ ಸಕ್ಕರೆಯನ್ನ ನಾವು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಿದೀವಿ. ಏನಾಗ್ಬೇಕು ಅಂದ್ರೆ ಸಕ್ಕರೆ ಮೊಟ್ಟೆಯಲ್ಲಿ ಚೆನ್ನಾಗಿ ಬೆರ್ತು ಚೆನ್ನಾಗಿ ಒಂದು ರೀತಿ ಲಿಕ್ವಿಡ್ ಫಾರ್ಮ್ ಅಲ್ಲಿ ಆಗ್ಬೇಕು. ನೋಡಿ, ಈಗ ನೀವು ನೋಡ್ತಿದ್ದೀರಾ ಗಂಟು ಗಂಟಾಗಿ ಇದೆ. ಸೊ ನೀವು ಎಷ್ಟು ಮಿಕ್ಸ್ ಮಾಡ್ಬೇಕಂದ್ರೆ ನೋಡಿ ಈ ರೀತಿ ಸ್ಮೂತ್ ಆಗಿ ಬರ್ಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ನಾವಿಲ್ಲಿ ಬಟರ್ನ ತಗೊಂಡಿದೀವಿ. ಇದು ಸಾಲ್ಟೆಡ್ ಬಟರ್, 100 ಗ್ರಾಮ್ ಪ್ಯಾಕ್ ಇತ್ತು. ಸೊ ನಾವಿಲ್ಲಿ ಆಲ್ಮೋಸ್ಟ್ ಮುಕ್ಕಾಲು ಭಾಗ ತಗೊಂಡಿದೀವಿ, ಅಂದ್ರೆ ಆಲ್ಮೋಸ್ಟ್ 75 ಗ್ರಾಮ್ಸ್ ಅಂತ ತಗೋಬಹುದು. ನೀವು ಮೈದಾನ 2 ಬೌಲ್ ಬಳಸ್ತೀರ ಅಂದ್ರೆ ಇಡೀ 100 ಗ್ರಾಮ್ ಬಟರ್ನ ಹಾಕೋಬೇಕಾಗತ್ತೆ. ನಾವಿಲ್ಲಿ ಮೈದಾ ಒಂದೇ ಬೌಲ್ ತಗೊಳ್ತಿರೋದ್ರಿಂದ ನಾವಿಲ್ಲಿ ಆಲ್ಮೋಸ್ಟ್ ಮುಕ್ಕಾಲು ಬಟರ್ನ ತಗೊಂಡಿದೀವಿ, ಅಂದ್ರೆ 75 ಗ್ರಾಮ್ಸ್ ಬಟರ್. ಇದನ್ನು ಕೂಡ ಇದ್ರ ಜೊತೆ ಚೆನ್ನಾಗಿ ಕರಗಿಸ್ಕೊಳ್ಬೇಕಾಗತ್ತೆ. ನೋಡಿ, ಒನ್ ಇಂಪಾರ್ಟೆಂಟ್ ಥಿಂಗ್ ಏನು ಅಂದ್ರೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲೂ ಕೂಡ ಗಂಟಿರ್ಬಾರ್ದು. ಗಂಟಿದ್ರೆ ನಿಮಗೆ ಕೇಕ್ ಅಲ್ಲಿ ತುಂಬಾ ಗಟ್ಟಿಯಾಗಿ ಅನ್ಸುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ವಿಸ್ಕರ್ ಅಲ್ಲಿ ಇದನ್ನ ಬಿಟ್ರೆ ಈ ರೀತಿ ಲಿಕ್ವಿಡ್ ತರನೇ ಇದು ಜಾರ್ಬೇಕಾಗತ್ತೆ. ನೋಡಿ, ಈ ರೀತಿ ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಷ್ಟು ಚೆನ್ನಾಗಿ ನೀವು ಇದನ್ನ ಮಿಕ್ಸ್ ಮಾಡ್ಕೋತೀರೋ ಅಷ್ಟು ಚೆನ್ನಾಗಿ ಕೇಕ್ ಬರುತ್ತೆ.
ನೆಕ್ಸ್ಟ್ ನಾವು ಈಗ ಚಾಕ್ಲೇಟ್ನ ಕರಗಿಸ್ಕೋತಿದ್ದೀವಿ. ಇಲ್ಲಿ ನಾವು ಡಬಲ್ ಬೌಲ್ ಮೆಥಡ್ನ ಬಳಸಿದೀವಿ. ಸೊ ಕೆಳಗಡೆ ಇರೋ ಬಾಣ್ಲೆಯಲ್ಲಿ ಸ್ವಲ್ಪ ನೀರನ್ನ ಹಾಕೊಂಡಿದೀವಿ, ಮೇಲ್ಗಡೆ ಒಂದು ಬೌಲನ್ನ ಇಟ್ಕೊಂಡಿದೀವಿ. ಇಲ್ಲಿ ನಾವು ಚಾಕ್ಲೇಟ್ನ ಮೆಲ್ಟ್ ಮಾಡ್ಕೊಳ್ತಿದೀವಿ. ಡಬಲ್ ಬೌಲ್ ಮೆಥಡ್ ಅಲ್ಲಿ ಚಾಕ್ಲೇಟ್ನ ಮೆಲ್ಟ್ ಮಾಡ್ಕೋಬೇಕಾಗತ್ತೆ. ಡೈರೆಕ್ಟ್ ಆಗಿ ಚಾಕ್ಲೇಟ್ಗೆ ಹೀಟ್ನ ಕೊಡಬಾರ್ದು, ಇದರಿಂದ ಚಾಕ್ಲೇಟ್ ಹಾಳಾಗತ್ತೆ. ಸೊ ಈ ರೀತಿನೇ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಈ ಬೌಲಲ್ಲಿ ನಾವು ಒಂದು ಬೌಲ್ನ ಮೈದಾ ತಗೊಂಡಿದ್ದೀವಿ. ಮೈದಾ ತಗೊಂಡು ಇದನ್ನ ಈ ರೀತಿ ಜಾಳಿಗೆಯ ಸಹಾಯದಿಂದ ಜಾಳಿಸಿ ಹಾಕೋಬೇಕಾಗತ್ತೆ. ನೋಡಿ, ಈ ರೀತಿ ಮೈದಾದಲ್ಲಿ ಏನಾದ್ರೂ ಕಸ ಕಡ್ಡಿ ಏನಾದ್ರೂ ಇದ್ರೆ ತುಂಬಾ ಈಸಿಯಾಗಿ ಫಿಲ್ಟರ್ ಆಗ್ಬಿಡುತ್ತೆ. ಈಗ ನಾವಿದಕ್ಕೆ ಸುಮಾರು ಮುಕ್ಕಾಲು ಸ್ಪೂನ್ನಷ್ಟು ಬೇಕಿಂಗ್ ಪೌಡರ್ನ ಹಾಕೊಂಡಿದೀವಿ. ಹಾಗೆ ಒಂದು ಚಿಟಿಕೆಯಷ್ಟು ಬೇಕಿಂಗ್ ಸೋಡಾನ ಹಾಕೊಂಡಿದೀವಿ. ನೋಡಿ, ಬೇಕಿಂಗ್ ಪೌಡರ್ನ ಯಾವತ್ತು ಜಾಸ್ತಿ ಹಾಕೋಬೇಕಾಗತ್ತೆ, ಬೇಕಿಂಗ್ ಸೋಡಾ ಕಮ್ಮಿ ಹಾಕೋಬೇಕಾಗತ್ತೆ. ಹಾಗೆ ವೆನಿಲಾ ಎಸೆನ್ಸ್ನ ಹಾಕೊಂಡಿದೀವಿ. ಅವಾಗ್ಲೇ ಏನು ನಾವು ಚಾಕ್ಲೇಟ್ನ ಮೆಲ್ಟ್ ಮಾಡಿ ಇಟ್ಕೊಂಡಿದ್ವೋ ಅದನ್ನ ಹಾಕೊಂಡಿದೀವಿ. ಈಗ ಎಲ್ಲವನ್ನ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡೋದ್ರಲ್ಲೂ ಕೂಡ ಒಂದು ಪ್ರೊಸೀಜರ್ ಇದೆ. ಇದನ್ನ ಕಟ್ ಅಂಡ್ ಫೋಲ್ಡ್ ಮೆಥಡ್ ಅಂತ ಹೇಳ್ತಾರೆ. ನೋಡಿ, ಈ ರೀತಿ ಒಂದ್ ಸೈಡ್ ಇಂದ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹೇಗ್ ಬೇಕೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋ ಹಾಗಿಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದ್ ಸೈಡ್ಸ್ ಇಂದ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದ್ಸತಿ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂದ್ರೆ ನೀವು ಮಿಕ್ಸ್ ಮಾಡೋ ಇಂಟೆನ್ಸಿಟಿನ ಫಾಸ್ಟ್ ಮಾಡ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಗಂಟುಗಳಿಲ್ಲದ ಹಾಗೆ ಹಿಟ್ಟನ್ನ ಸ್ಮೂತ್ ಮಾಡ್ಕೋಬೇಕಾಗತ್ತೆ. ನೋಡಿ, ಆಲ್ಮೋಸ್ಟ್ ಸ್ಮೂತ್ ಆಗ್ತಾ ಬಂದಿದೆ. ಈ ರೀತಿ ಸ್ಮೂತ್ ಆಗಿ ಆಗೋ ತರ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ನೀವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿರೋ ಕೇಕ್ ಕೂಡ ಅಷ್ಟೇ ಫ್ಲಫಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಇದನ್ನ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದೀವಿ. ನೀವೇ ನೋಡ್ತಿದ್ದೀರಾ ಇದರ ಟೆಕ್ಸ್ಚರ್ ಎಷ್ಟು ಸ್ಮೂತ್ ಆಗಿ ಇದೆ ಅಂತ. ಈಗ ನಾವಿದಕ್ಕೆ ಟೂಟಿ ಫ್ರೂಟಿಯನ್ನ ಹಾಕೊಳ್ತಿದೀವಿ. ನಿಮ್ಮ ಹತ್ರ ಟೂಟಿ ಫ್ರೂಟಿ ಇಲ್ಲ ಅಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಡ್ರೈ ಫ್ರೂಟ್ಸ್ ಗಳನ್ನ ಬಳಸ್ಬೋದು, ಒಣ ದ್ರಾಕ್ಷಿಯನ್ನ ಬಳಸ್ಬೋದು, ಇಲ್ಲಾಂದ್ರೆ ಗೋಡಂಬಿಯನ್ನ ಬಳಸ್ಬೋದು, ಬಾದಾಮಿಯನ್ನ ಬಳಸ್ಬೋದು, ಯಾವುದೇ ಡ್ರೈ ಫ್ರೂಟ್ಸ್ನು ಕೂಡ ಬಳಸ್ಬೋದು. ಟೂಟಿ ಫ್ರೂಟಿಯನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡ್ವಿ ಒಂದ್ಸತಿ.
ಈಗ ನಾವು ಕೇಕ್ ಮೌಲ್ಡ್ಗೆ ಈ ರೀತಿ ಬಟರ್ನ ಹಾಕೊಂಡು ಇಟ್ಕೊಂಡಿದೀವಿ. ಇದನ್ನ ಈ ರೀತಿ ಕೇಕ್ ಮೌಲ್ಡ್ಗೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಇದರಿಂದ ನಿಮ್ಗೆ ಕೇಕ್ನ ಡಿಮೋಲ್ಡ್ ಮಾಡೋದು ಅಂದ್ರೆ ಕೇಕ್ನ ತೆಗೆಯೋದು ತುಂಬಾ ಈಸಿ ಆಗುತ್ತೆ. ಈ ರೀತಿ ಬಟರ್ನ ಹಾಕಿ ಎಲ್ಲ ಎಡ್ಜಸ್ಗೂ ಕೂಡ ಬಟರನ್ನ ಹಾಕೋಬೇಕು. ಹಾಗೆ ಮೈದಾವನ್ನ ಈ ರೀತಿ ಸ್ಪ್ರಿಂಕಲ್ ಮಾಡ್ಕೋತಿದೀವಿ. ಎಲ್ಲ ಕಡೆ ಇದನ್ನ ಸ್ಪ್ರೆಡ್ ಮಾಡ್ಕೋಬೇಕು. ಇದರಿಂದ ನಿಮ್ಮ ಕೇಕ್ ತುಂಬಾ ಈಸಿಯಾಗಿ ಡಿಮೋಲ್ಡ್ ಆಗುತ್ತೆ. ಎಲ್ಲರಿಗೂ ಈ ಸಮಸ್ಯೆ ಇರುತ್ತೆ, ಕೇಕು ಮಾಡಿದ್ಮೇಲೆ ಅಂಟ್ಕೊಂಡ್ಬಿಡುತ್ತೆ. ಸೊ ಅದನ್ನ ಡಿಮೋಲ್ಡ್ ಮಾಡೋದು ತುಂಬಾ ಕಷ್ಟ ಆಗಿರುತ್ತೆ. ಈ ರೀತಿ ಪ್ರೊಸೀಜರ್ನ ಅಪ್ಲೈ ಮಾಡ್ಕೊಂಡ್ರೆ ಆರಾಮಾಗಿ ಕೇಕ್ನ ಡಿಮೋಲ್ಡ್ ಮಾಡ್ಬೋದು. ಈಗ ನಾವೇನು ಬ್ಯಾಟರ್ನ ರೆಡಿ ಮಾಡಿಟ್ಕೊಂಡಿದ್ವು ಅದನ್ನ ಈ ಕೇಕ್ ಮೌಲ್ಡ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಿದೀವಿ. ಇದನ್ನ ಈ ರೀತಿ ತಟ್ಟಬೇಕಾಗತ್ತೆ. ಇದರಿಂದ ಏರ್ ಬಬಲ್ಸ್ ಏನಾದ್ರೂ ಇದ್ರೆ ಎಲ್ಲ ಹೋಗುತ್ತೆ, ಚೆನ್ನಾಗಿ ಸೆಟಲ್ ಆಗುತ್ತೆ ಬ್ಯಾಟರ್ ಕೂಡ. ಈಗ ಮತ್ತೆ ನಾವ್ ಇದ್ರ ಮೇಲೆ ಟೂಟಿ ಫ್ರೂಟಿಯನ್ನ ಹಾಕೊಂಡಿದೀವಿ. ಹಾಗೆ ಒಣ ದ್ರಾಕ್ಷಿಯನ್ನ ಅಂದ್ರೆ ಕಪ್ಪು ಒಣ ದ್ರಾಕ್ಷಿಯನ್ನ ನಾವಿಲ್ಲಿ ಬಳಸಿದೀವಿ. ಇದು ತುಂಬಾ ಚೆನ್ನಾಗಿರುತ್ತೆ ಕೇಕ್ಗೆ. ಹಾಗೆ ಒಳ್ಳೆ ಫ್ಲೇವರ್ನ ಕೊಡೋಕೆ ನಾವಿಲ್ಲಿ ಮೂಸಂಬಿ ಜೆಸ್ಟ್ನ ಹಾಕೊಳ್ತಿದೀವಿ. ಮೂಸಂಬಿ ಜೆಸ್ಟ್ ಅಂದ್ರೆ ನಾವು ಮೂಸಂಬಿ ಸಿಪ್ಪೆ ಇರತ್ತಲ್ವಾ, ಸಿಪ್ಪೆಯನ್ನ ನಾವಿಲ್ಲಿ ಗ್ರೇಟ್ ಮಾಡಿ ಅಂದ್ರೆ ತುರ್ದು ಮೇಲ್ಗಡೆ ಹಾಕೋತೀವಿ. ಇದರಿಂದ ಒಳ್ಳೆ ಫ್ಲೇವರ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ನಾವಿಲ್ಲಿ ಕುಕ್ಕರ್ಗೆ ಮರಳನ್ನ ಹಾಕೊಂಡು ಇಟ್ಕೊಂಡಿದೀವಿ. ಅದಕ್ಕೆ ನೀವು ಉಪ್ಪನ್ನ ಹಾಕಿ ಕೂಡ ಇಡ್ಬೋದು. 10 ನಿಮಿಷ ಇದನ್ನ ಪ್ರೀ ಹೀಟ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಮರಳನ್ನ ಹಾಕಿ 10 ನಿಮಿಷ ಹಾಗೆ ಕುಕ್ಕರ್ ಮುಚ್ಚಳ ಮುಚ್ಚಿ ಇಡ್ಬೇಕಾಗತ್ತೆ. ನಂತರ 10 ನಿಮಿಷದ ನಂತರ ಈ ರೀತಿ ಕೇಕ್ ಮೌಲ್ಡ್ನ ಇದ್ರೊಳಗಡೆ ಪ್ಲೇಸ್ ಮಾಡಿ ಮುಚ್ಚಳವನ್ನ ಮುಚ್ಚಿದೀವಿ. ನಾವು ಗ್ಯಾಸ್ಕೆಟ್ನ ಹಾಕಿಲ್ಲ, ಹಾಗೆ ಮುಚ್ಚಳವನ್ನ ಮುಚ್ಚಿದೀವಿ. ನೀವು 35ರಿಂದ 40 ನಿಮಿಷ ಇದನ್ನ ಬೇಯಿಸಿ ಚೆಕ್ ಮಾಡ್ಕೋಬೇಕಾಗತ್ತೆ. ನೋಡಿ, 35ರಿಂದ 40 ನಿಮಿಷದ ನಂತರ ನಾವು ಈ ನೈಫ್ನ ಬಳಸಿ ಇದನ್ನ ಪ್ರಿಕ್ ಮಾಡಿ ನೋಡ್ತಿದೀವಿ, ಹಿಟ್ಟು ಹಿಡ್ಕೊಳ್ತಿಲ್ಲ. ಸೊ ಇದು ಬೆಂದಿದೆ. ಬೆಂದಿಲ್ಲ ಅಂದ್ರೆ ನೀವು ಇದನ್ನ ಇನ್ನೂ ಒಂದು 10 ನಿಮಿಷ ಲೋ ಫ್ಲೇಮ್ ಅಲ್ಲಿ ಹಾಗೆ ಇಡ್ಬೋದು. ಯಾವಾಗ್ಲೂ ಕೇಕ್ನ ಬೇಯಿಸ್ಬೇಕಾದ್ರೆ ಲೋ ಫ್ಲೇಮ್ ಅನ್ನ ಇಡ್ಬೇಕು, ಅದನ್ನ ನೆನ್ಪಿಟ್ಕೊಳ್ಳಿ. ಈಗ ನಾವಿದನ್ನ ಡಿಮೋಲ್ಡ್ ಮಾಡ್ತಿದೀವಿ. ನೋಡಿ ಎಷ್ಟು ಚೆನ್ನಾಗಿ ಕೇಕ್ ಬಂದಿದೆ. ಹಾಗೆ ಎಲ್ಲೂ ಕೂಡ ಓವರ್ ಕುಕ್ ಆಗಿಲ್ಲ, ತುಂಬಾ ಚೆನ್ನಾಗಿ ಬ್ರೌನ್ ಆಗಿ ಚೆನ್ನಾಗಿ ಬಂದಿದೆ. ಹಾಗೆ ಎಲ್ಲ ಕಡೆ ತುಂಬಾ ಚೆನ್ನಾಗಿ ಬಂದಿದೆ. ಈಗ ನಾವಿದನ್ನ ಕಟ್ ಮಾಡ್ತಿದೀವಿ. ಕಟ್ ಮಾಡಿ ಇದನ್ನ ತೋರಿಸ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ ಕೇಕ್.
ನೋಡಿ, ಎಷ್ಟು ಸಾಫ್ಟ್ ಆಗಿ ಚೆನ್ನಾಗಿ ಬಂದಿದೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಿಮ್ಮೆಲ್ಲರ ಸಪೋರ್ಟ್ ಇಂದ ನಮ್ಮ ಚಾನೆಲ್ ಒಂದು ವರ್ಷನ ಕಂಪ್ಲೀಟ್ ಮಾಡಿದೆ. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀವಿ. Once again, thanks for watching.